ರಾಜಲಬಂಡಾದಲ್ಲಿ ಭೂಗಳ್ಳರಿಂದ ಮೂವತ್ತು ಎಕರೆ ಕೆರೆ ಒತ್ತುವರಿ. ಹೌದು, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ರಾಜಲಬಂಡ ಗ್ರಾಮದ ಕತೆ ಇದು. ರಾಜಲಬಂಡ ಸೀಮಾದ ಸರ್ವೆ ನಂಬರ್ ನಲವತ್ತೇಳು ನಲವತ್ತೆಂಟರ ಕೆರೆ ಒತ್ತುವರಿ ಮಾನ್ವಿ ತಹಶೀಲ್ದಾರ್ ರಾಜು ಫಿರಂಗಿ, ಕುಡ್ರಿ ನಾಡ ತಹಶೀಲ್ದಾರ್ ಅಬ್ದುಲ್ ರೌಫ್ ಕಣ್ಣಿದ್ದು ಕುರುಡಾಗಿದ್ದಾರೆ. ಹೌದು, ರಾಜಲಬಂಡ ಗ್ರಾಮದ ನಡ್ಡಿ ಭೀಮಣ್ಣ ಈ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಜಾನುವಾರುಗಳಿಗೆ ಕುಡಿಯಲು ಮೀಸಲಿದ್ದ ಕೆರೆಯನ್ನೇ ಒತ್ತುವರಿ ಮಾಡಿದ್ದಾರೆ ಭೂಗಳ್ಳರು. ರಾಜಲಬಂಡ ಗ್ರಾಮದಲ್ಲಿ ಜಾನುವಾರುಗಳಿಗೆ ಕುಡಿಯಲು ಮೀಸಲಿಟ್ಟಿದ್ದ ಮೂವತ್ತು ಎಕರೆ ಕೆರೆಯನ್ನ ಒತ್ತುವರಿ ಮಾಡಿ ನುಂಗುತ್ತಿದ್ದು ರಾಯಚೂರು ಜಿಲ್ಲಾಡಳಿತಕ್ಕೆ ದೂರು ಸಲ್ಲಿಸಿದ್ರು ಸಹ ಕಣ್ಣಿದ್ರು ಕುರುಡಾಗಿದೆ. ಈ ಗ್ರಾಮದ ಸರ್ವೆ ನಂಬರ್ ನಲವತ್ತೇಳು ಮತ್ತು ನಲವತ್ತೆಂಟರಲ್ಲಿ ಜಾನುವಾರುಗಳಿಗೆ ಕುಡಿಯಲು ಸರ್ಕಾರ ಜಮೀನನ್ನ ಮೀಸಲಿಟ್ಟಿತ್ತು. ಆದರೆ ರಾಜಲಬಂಡ ಗ್ರಾಮದ ಕೆಲ ಬಲಾಢ್ಯರು ಕೆರೆಯನ್ನೇ ನುಂಗ್ತಿದ್ದಾರೆ. ಮಾನ್ವಿ ತಹಶೀಲ್ದಾರ್ ರಾಜು ಫಿರಂಗಿ ಹಾಗೂ ಕುಡ್ರಿ ನಾಡ ತಹಶೀಲ್ದಾರ್ ರಾಜು ಫಿರಂಗಿ ಅವರು ಭೂಗಳ್ಳರ ವಿರುದ್ಧ ಕ್ರಮ ಜರುಗಿಸದೇ ಇರೋದ್ರಿಂದ ಜಾನುವಾರುಗಳಿಗೆ ಕುಡಿಯಲು ನೀರಿಲ್ಲದ ಕಾರಣ ಪುರಾತನ ಕಾಲದ ಕೆರೆ ಮಾಯವಾಗೋದು ಗ್ಯಾರಂಟಿ ಎಂದು ರಾಜಲಬಂಡ ಗ್ರಾಮದ ಮುಖಂಡ ನಡ್ಡಿ ಭೀಮಣ್ಣ ಆರೋಪಿಸಿದ್ದಾರೆ. ಯಾರು ಈ ಕೆರೆಯನ್ನ ಒತ್ತುವರಿ ಮಾಡಿದ್ದಾರೆ ಅಂತಹ ಭೂಗಳ್ಳರ ವಿರುದ್ಧ ರಾಯಚೂರು ಜಿಲ್ಲಾಡಳಿತ ಕ್ರಮ ಜರುಗಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಸಿದ್ದಾರೆ. M D Ghouse, N K S T V four, Manvi.
ನಿಮ್ಮ ಹೆಸರು?
ಹುಲಿಗಪ್ಪ ಸರ್, ರಾಜಲಬಂಡ ಸರ್.
ಹುಲಿಗಪ್ಪ. ಯಾವ ಊರು ಸರ್ ನಿಮ್ಮದು? ರಾಜಲಬಂಡ. ಏನು ಸರ್ ನಿಮ್ಮದು ಸಮಸ್ಯೆ?
ಇದು ಕೆರೆ ನೀರು ನಾನು ಇಲ್ಲಿ ಒಂದು ಎಂಟು ಎಕರೆ ಖರೀದಿ ಮಾಡಿದ್ರಿ. ಆ ಅದ್ರಕ್ಕ ಪೈಪ್ ಈ ವರ್ಷ ಇಟ್ಟು ಕಾಸಿ ನನ್ನ ಹೊಲ್ದಾಗ ಬಿಟ್ಟಾರ ನೀರು ಆ ಕಡೆ.
ಯಾರವರು ಪೈಪ್ ಮಾಡಿದವರು?
ಅವು ಚನ್ನಬಸವ ಎಲ್ಲ ಏನಾರು ಬಿಟ್ಟು ಮಾಡ್ಯಾರ, ಹೊಲ ಒತ್ತುವರಿ ಮಾಡಿ ಕೆರೆ ಕೆರೆ ನೀರು ಬಿಟ್ಕೊಂಡು ನಮ್ಮ ಹೊಲ್ದಾಗ ನೀರು ಬಿಟ್ಟಾರ್ರಿ.
ಹ್ಞೂ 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 ಏನು ರೀ ಇದು ಸರ್ಕಾರಿ ಕೆರೆನಾ ಇದು? ಸರ್ಕಾರ ಕೆರೆ.
ಸರ್ಕಾರ ಕೆರೆ ಕೊಂಡರೆಡ್ಡಿ ಕೆರೆ ಅಂತ ಸರ್ ಅದು,
ಹ್ಞೂ, ಎಲ್ಲಿ ರಾಜಲ್ಬಂಡದಾಗಿದೆನಾ?
ಸರ್ಕಾರದ
ರಾಜಲಬಂಡದಾಗ ಸರ್.
ಹ್ಞೂ, ಎಷ್ಟು ಎಕರೆ ಇತ್ತದು?
ಅದು ಮೂವತ್ತು ಎಕರೆ ಸರ್, ನಲ್ವತ್ತೆಂಟು ನಲ್ವತ್ತೈದು ಸರ್.
ಸರ್ವೆ ನಂಬರು? ಹ್ಞೂ, ನಾ ಈಗಿದು ಮತ್ತೆ ಹೆಂಗೆ ಸರ್ ಮತ್ತೆ ಹಿಂಗಾದ್ರೆ ಹೆಂಗೆ?
ಅದು ಹೆಂಗೆ ಮಾಡ್ಬೇಕು ಸರ್? ಅದ್ರ ನಮ್ಮ ಹೊಲ್ದಾಗ ಬಿಡ್ಬಾಡ್ರಿ ಪೈಪ್, ನೀವು ಎಲ್ಲೇ ಇಟ್ಕೊಂಡು ಕಡೆಗೆ ಬಿಡ್ರಿ ಅಂತ ಹೇಳಿ ಸರ್.
ಹ್ಞೂ,
ಮತ್ತೆ ನಮ್ಮ ಕಡೆಗೆ ಇಲ್ಲಲ್ಲಿ ಬಂದು ಇಟ್ಟರ ಪೈಪ್.
ಮತ್ತು ನೀವು ಸರ್ಕಾರಕ್ಕೆ ಹೇಳಿದ್ರೆ?
ಸರ್ಕಾರಕ್ಕೆ ಹೇಳಿದ್ವಿ, ಎ ಸಿ ಡಿ ಸಿ ಎಲ್ಲರಿಗೂ ತಿಳಿಸ್ತೀವಿ ಸರ್.
ಎಲ್ಲ ಹೇಳಿದ್ರಿ, ಎಲ್ಲರಿಗೂ ತಿಳಿಸಿವ್ರಿ.
ಹ್ಞೂ,
ಎಲ್ಲರೂ ತಿಳಿಸಿ ಇದೇ ಪ ಮತ್ತೆ ಪೈಪ್ ಇಡಬಾರ್ದು ಅಂತ ಹೇಳಿದ್ರೆ ಪೈಪ್ ಇಟ್ರ ಸರ್ ಮೊನ್ನೆ.
ಹಾಂ ಹಾಂ
ಇವಾಗ ಮತ್ತೆ ಹೊಲ ಮಾಡಕತ್ತಾರ ನೋಡ್ರಿ.
ಹಾಂ ಹಾಂ ಮತ್ತೆ ಏನು ಮಾಡ್ಬೇಕು ಸರ್ ನಾವು?
ಮತ್ತೆ ಮತ್ತೆ ಈಗ ಇದು ಕೆರೆ ಇತ್ತಲ್ರಿ,
ಅಲ್ರಿ, ಪಟ್ಟ ಭೂಮಿಗಳೇ ಹೋಗಕತ್ತವ, ಮತ್ತೆ ಗರೇಣಿಗಳು ಕೆರೆ ಮಾಡ್ಕೊಂತಿದ್ರೆ ನಾವೇನು ಮಾಡ್ಬೇಕು ಸರ್?
ಮತ್ತು ಸರ್ಕಾರದವ್ರು ಏನು ಮಾಡಕತ್ತಾರ?
ಏನು ಮಾಡ್ತಾರೆ ಸರ್? ಎಲ್ಲರಿಗೂ ಕೊಟ್ಟಿವಿ, ಏನು ಮಾಡವಲ್ರು.
ಏನು ಮಾಡೋಳ್ರು, ಮಾತಾಡೋಳ್ರು, ಹೊಟ್ಟೆಗೆ ಹಾಕ್ತಾರ.
ಹ್ಞೂ, ಮತ್ತೆ ಹಿಂಗಾದ್ರೆ
ನಾವು ಕಳ್ಸಿದ್ವಿ
ಹೆಂಗೆ
ಹೆಂಗ ನಿಮ್ದು?
ಹೊಲ
ಮಾಡ್ಬೇಕಲ್ಲ ಸರ್? ಅದಕ್ಕೆ ಎಲ್ಲರಿಗೆ ಕೊಡೋರು ಎಲ್ಲ ಕೊಟ್ಟಿವಿ, ಮಾಡೋರು ಮಾಡಿವಿ, ಎ ಸಿ ಡಿ ಸಿ ಎಲ್ಲರಿಗೂ ಮಾಡಿವಿ,
ಹ್ಞೂ ಹ್ಞೂ
ಎಲ್ಲರಿಗೂ ಕೊಟ್ಟಿವಿ, ಬಿಟ್ಟು ಬಿಟ್ಟು ಮತ್ತೆ
ಬಿಟ್ಬಿಟ್ಟಿವಿ.
ಅಲ್ಲ ರೀ, ಈಗ ಈ ರೀತಿಯಾಗಿ ಕೆರೆಯನ್ನು ಒತ್ತುವರಿ ಮಾಡಿ
ಹಾಂ, ಅಲ್ಲ, ಇಡಲ್ಲಿ ಇಡ್ಬೇಕು ಪೈಪ್ಗಳು ಅಲ್ಲೇ ಮಂದಿ ಹೊಲಗೊಳಗೆ ಇಟ್ಟು ಮಂದಿ ಹೊಲ್ದಾಗ ನೀರು ಹರಿಸಿ ನಾವು ಏನು ಮಾಡ್ಬೇಕು ಸರ್?
ಅಲ್ಲ, ಒತ್ತುವರಿ ಮಾಡಿದ್ದು ತಪ್ಪಲ್ದ, ಮತ್ತೆ ಬೇರೆ ರೈತರಿಗೆ ಅದು
ಹಾಂ, ಬೇರೆ ರೈತರ ಅನುಕೂಲ ತ್ರಾಸ ಮಾಡಿದ್ರೆ ಹೆಂಗೆ ಸರ್ ಅದು?
ಮತ್ತೆ ಈಗ ನೀವು ನಿಮ್ಮ ಮುಂದಿನ ನಡೆ ಏನ್ರಿ ಈಗ ಎಲ್ಲ?
ಏನು ನಡೀತದೆ ಸರ್? ಇಷ್ಟೇ ಆದ ನೋಡ್ರಿ ನಡೆಯೋದು, ಏನಿಲ್ಲ
ಈಗ ನೀವು ಅಲ್ಲ ಈ ಈ
ಏ
ಮಾಡೋದಿಲ್ಲ ನಾವು
ರೀತಿ ಹಾಂ,
ಏನಿಲ್ಲ, ಮತ್ತೆ ಕೋರ್ಟ್ಗೆ ಹೋಗ್ಬೇಕು, ಕೋರ್ಟ್ಗೆ ಹೋಗ್ಬೇಕು ತಗೊಂಡೋಗಿ ನಡೆದಲ್ಲ.
ಕೋರ್ಟಿಗೆ ಹೋಗ್ಬೇಕು ನೋಡ್ರಿ, ಇನ್ನೇನಿಲ್ಲ, ನಮ್ಮ ಬೇರೆದು ಏನು ನಡೆಯೋದಿಲ್ಲ ಸರ್.
ಮತ್ತೆ ಸರ್ಕಾರದ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಏನು ಮಾಡ್ತಾರೆ?
ಏನು ಮಾಡ್ತಾರೆ ಒಂದ್ಸಲ ನೋಡ್ಕೊಂಡವ್ರು ಅದು ಕೂತ್ಕೊಂಡ್ರು ಬರಲ್ಲ ಸರ್.
ಏನು ರೊಕ್ಕ ಕೊಟ್ಟಾರೋ ಏನು ಕೊಟ್ಟಾರೋ ಮಾತಾಡೋಳ್ರು.
ಇನ್ನು ಇದ್ರಾಗ ನೀರು ಇಲ್ದಾಗ ಬರ್ಬೇಕಲ್ಲ ಸರ್ ಅವರು.
ಹಾಂ ಹ್ಞೂ ಹ್ಞೂ
ಈಗ ಮುಂದೆ ಏನು ತ್ರಾಸ ಆಗ್ಯದ ಏನಿಲ್ಲ ಅಂಬೋದನ್ನ ಗೊತ್ತಾಗಬೇಕಲ್ಲ.
ಹ್ಞೂ ಹ್ಞೂ ಮತ್ತೆ ನಿಮಗೆ ಬೆಳೆಗೆ ತ್ರಾಸ ಆದ್ರೆ ಹೆಂಗ್ರಿ?
ಅದೆಲ್ಲ ಏನಿಲ್ಲ ಅದು.
ಮತ್ತೆ ಯಾರು ಜವಾಬ್ದಾರಿ?
ಮತ್ತು ಏನು ಮಾಡ್ಬೇಕು ಸರ್? ನಾವು ಒಯ್ಕ್ಬೇಕು, ನಾವು
ಏನು ಮಾಡು, ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗ್ಯಾವ.
ಆ
ಕಿತ್ಕೊಂಡು ಹೋದ್ಮೇಲೆ ಒಯ್ಕ್ಬೇಕು ನಾವು ಹೊಲ ಪಟ್ಟ
ಇಲ್ಲಿ ಕರಿಗಡ್ಡಿಗೆ
ಹ್ಮ್ ಹ್ಮ್
ಹೊಲಗಳದವರು
ನಿಂದ್ರಬೇಕು, ಒಯ್ಕೋಬೇಕು.
ಹ್ಮ್
ಪುಟ್ಟದ ಗೆರೆಡ್ ಭೂಮಿಯವ್ರು ಪಟ್ಟ ತಿನ್ಬೇಕು, ನಾವು ಹೋಗ್ಬೇಕು.
ಹ್ಮ್.
ಈ ನಮ್ಮ ಮನೆ ಆಗಿದೆ ನೋಡ್ರಿ ಸರ್.